ಇದೀಗ ಕೂಡಲ ಸಂಗಮಕ್ಕೆ ವಿಶೇಷ ಅತಿಥಿ ಭೇಟಿ ಕೊಟ್ಟಿದ್ದಾರೆ. ಕೂಡಲ ಸಂಗಮಕ್ಕೆ ಮಹಾರಾಷ್ಟ್ರ ಮಾಜಿ ಸಿಎಂ ಸುಶೀಲ್ ಕುಮಾರ್ ಶಿಂದೆ ಭೇಟಿ ನೀಡಿದ್ದಾರೆ. ಕೂಡಲ ಸಂಗಮಕ್ಕೆ ಮಹಾರಾಷ್ಟ್ರ ಮಾಜಿ ಸಿಎಂ ಸುಶೀಲ್ ಕುಮಾರ್ ಶಿಂದೆ ಭೇಟಿ ನೀಡಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮ ಬಸವಣ್ಣನ ಐಕ್ಯ ಮಂಟಪ ದರ್ಶನ ಪಡೆದಿರ್ತಕ್ಕಂಥ ಸುಶೀಲ್ ಕುಮಾರ್ ಶಿಂದೆ ಕೂಡಲ ಸಂಗಮದ ಸಂಗಮನಾಥನ ದರ್ಶನವನ್ನ ಕೂಡ ಸಿಂಧೆ ಅವರು ಪಡ್ಕೊಂಡ್ರು. ಶರಣ ಮೇಳದಲ್ಲಿ ಭಾಗಿಯಾಗಿರ್ತಕ್ಕಂಥ ಮಾಜಿ ಸಿಎಂ ಸುಶೀಲ್ ಕುಮಾರ್ ಶಿಂದೆ, ಸುಶೀಲ್ ಕುಮಾರ್ ಸಿಂಧೆಗೆ ಬಾಗಲಕೋಟೆ ಉಸ್ತುವಾರಿ ಸಚಿವರು ಸಾಥನ್ನ ಕೊಟ್ಟಿದ್ದಾರೆ. ಸಚಿವ ತಿಮ್ಮಾಪುರ ಅವರು ಸಾಥ್ ನೀಡಿದ್ದಾರೆ. ಒಟ್ಟಿನಲ್ಲಿ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮಕ್ಕೆ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಸುಶೀಲ್ ಕುಮಾರ್ ಶಿಂದೆ ಇಂದು ಭೇಟಿ ನೀಡಿದ್ದಾರೆ. ಕೂಡಲ ಸಂಗಮದಲ್ಲಿ ನಡೀತಿರತಕ್ಕಂತಹ ಶರಣ ಮೇಳದಲ್ಲಿ ಅವರು ಭಾಗಿಯಾಗಿದ್ದು ಕಾರ್ಯಕ್ರಮಕ್ಕೆ ವಿಶೇಷ ಗೌರವ ಹೆಚ್ಚಾಗಿದೆ. ಶರಣ ಮೇಳದಲ್ಲಿ ಭಾಗಿಯಾಗಿರ್ತಕ್ಕಂಥ ಮೊದಲು ಸುಶೀಲ್ ಕುಮಾರ್ ಶಿಂದೆ ಬಸವಣ್ಣನ ಐಕ್ಯ ಮಂಟಪಕ್ಕೆ ಭೇಟಿ ನೀಡಿ ದರ್ಶನ ಪಡ್ಕೊಂಡ್ರು. ನಂತರ ಕೂಡಲ ಸಂಗಮದ ಪ್ರಸಿದ್ಧ ಸಂಗಮನಾಥ ದೇವಾಲಯಕ್ಕೂ ಕೂಡ ಹೋಗಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ RB Timmapur ಅವರು ಕೂಡ ಸುಶೀಲ್ ಕುಮಾರ್ ಸಿಂಧೆಯ ಜೊತೆಯಲ್ಲೇ ಇದ್ರು. ಶರಣ ಸಂಸ್ಕೃತಿ, ಬಸವ ತತ್ವ, ಸಮಾಜ ಸುಧಾರಣೆ ಕುರಿತಂತೆ ಸಂಕ್ಷಿಪ್ತ ಚರ್ಚೆಯು ಕೂಡ ಅಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಶರಣ ಮೇಳದ ಮಹತ್ವವನ್ನ ಮಾಜಿ ಸಿಎಂ ಶ್ಲಾಘನೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಕೂಡಲ ಸಂಗಮಕ್ಕೆ ಸುಶೀಲ್ ಕುಮಾರ್ ಶಿಂದೆ ಭೇಟಿ ನೀಡಿರ್ತಕ್ಕಂಥದ್ದು ಶರಣ ಮೇಳಕ್ಕೆ ಒಂದು ವಿಶೇಷ ಮೆರುಗನ್ನ ತಂದಿದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ RB Timmapur ಅವರು ಅವರನ್ನ ಸ್ವಾಗತ ಮಾಡಿ.
ಮರೆಯಪ್ಪ.
ಜಮೀನ್ ತರ ಸರ್ ಕೈ ಕೊಡುತ್ತೈತೆ.
एकाच गावचे आहे ना तुम्ही?
6,000 ತಿರುಗಾಡ್ತಾರ್ರಿ ಮುಂಜಾನೆ ಏಳ.
नाही नाही.
ಹಾಕಿ ಸರ್, ಸಾಲಿ ಹಾಕಿ.